ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಗುರುಗಳಾದಂಥ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಲ್ಲಿ ನನ್ನ ನಮನಗಳು. ನಾನು ನಾಡಿ ಪಂಡಿತ್ ಪ್ರಸನ್ನ ಕುಮಾರ್. ನನ್ನ ವಿಡಿಯೋವನ್ನು ನೋಡ್ತಾ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿನ ಒಂದು ಹೊಸ ವಿಷಯವನ್ನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದೇನು ಅಂತ ಹೇಳಿದರೆ, ನಿತ್ಯ ಅಪಘಾತಗಳಿಂದ ಪಾರಾಗುವುದು ಹೇಗೆ? ಈ ದಿನದ ವಿಷಯ ನಿತ್ಯ ಅಪಘಾತಗಳಿಂದ ಪಾರಾಗುವುದು ಹೇಗೆ. ಸರಿ, ಈಗ ನಾವು ಸಾಕಷ್ಟು ವಿಷಯಗಳನ್ನು ಗಮನಿಸ್ತಾ ಇರ್ತೀವಿ, ಪತ್ರಿಕೆಗಳಲ್ಲಾಗಲಿ ಅಥವಾ ಸಂವಹನ ಮಾಧ್ಯಮಗಳು ಏನಿದ್ದಾವೆ ಆ ಎಲ್ಲದರಲ್ಲೂ ಕೂಡ ನಾವು ಈ ವಿಷಯಗಳನ್ನು ಗಮನಿಸ್ತಾ ಇರ್ತೇವೆ. ಅಪಘಾತಗಳು ಸಂಭವಿಸ್ತಾ ಇರ್ತದೆ. ಈ ಅಪಘಾತಗಳು ಹೇಗೆ ಸಂಭವಿಸ್ತವೆ ಅನ್ನೋದು ಒಂದು. ಮತ್ತು ಅಪಘಾತ ಅಂತ ಹೇಳಿದರೆ ಅದು ಕೇವಲ ವಾಹನಗಳ ಅಪಘಾತ ಮಾತ್ರವೇ ಅಲ್ಲ, ಅದರ ಜೊತೆಗೆ ನಮ್ಮ ದೈನಂದಿನ ಬದುಕಿನಲ್ಲಿ ಸಾಕಷ್ಟು ರೀತಿಯ ಆಘಾತಗಳನ್ನು, ಆಕಸ್ಮಿಕವಾಗಿ ಸಂಭವಿಸ್ತಕ್ಕಂತಹ ಘಟನೆಗಳನ್ನು, ಮತ್ತು ಕೆಲವೊಂದು ಸಮಯ ಸಂದರ್ಭಗಳಲ್ಲಿ ಅಪಘಾತಗಳು ಆಗೋದನ್ನು ನಾವು ನೋಡ್ತೇವೆ. ಈ ಅಪಘಾತಗಳ ಬಗ್ಗೆ ನಾವು ಏನು ತಿಳ್ಕೊಂಡಿದ್ದೇವೆ? ಸಾಮಾನ್ಯವಾಗಿ ಈಗ ನಾವು ಹೋಗ್ತಾ ಇದ್ದೀವಿ ಒಂದು ವಾಹನದಲ್ಲಿ, ನಮ್ಮ ವಾಹನ ಹೋಗಿ ಬೇರೆ ಇನ್ನೊಂದು ವ್ಯಕ್ತಿ, ವಸ್ತು ಅಥವಾ ಇನ್ನೊಂದು ವಾಹನ ಈ ಥರ ಏನೇ ಆಗಿರಲಿ, ಅದಕ್ಕೆ ಹೋಗಿ ನಾವು ಏನಾದರೂ ಗುದ್ದಿದಾಗ ಅಥವಾ ಡಿಕ್ಕಿ ಈ ಥರ ಹೊಡೆದಾಗ ಸಂಭವಿಸ್ತಕ್ಕಂಥದ್ದು ಅಪಘಾತ ಒಂದು. ಮತ್ತು ಇನ್ನೊಂದೇನಂತ ಹೇಳಿದರೆ, ಅಪಘಾತಗಳಲ್ಲಿ ಸಾಮಾನ್ಯವಾಗಿ ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೇವೆ, ಸರಿಯಾದ ಕ್ರಮದಲ್ಲಿ ಹೋಗ್ತಾ ಇದ್ದೇವೆ, ಆದರೂ ಕೂಡ ಎದುರಿಂದ ಬರ್ತಕ್ಕಂಥ ವ್ಯಕ್ತಿ ಅಥವಾ ವಾಹನ ಏನಿದೆ ಅದು ನಮಗೆ ಡಿಕ್ಕಿ ಹೊಡೆದು ಅಪಘಾತ ಆದಾಗ ಇದಕ್ಕೆ ಕಾರಣ ಏನು ಅನ್ನುವಂತಹ ಒಂದು ಪ್ರಶ್ನೆ ಉದ್ಭವಿಸ್ತದೆ. ಹೀಗೆ ನಾವು ಅಪಘಾತಗಳನ್ನು ಗುರುತಿಸದೇ ಹೋದಲ್ಲಿ ಇದರಿಂದ ಮುಂದೆ ಆಗತಕ್ಕಂತಹ ಅನಾಹುತಗಳು ಮತ್ತು ಏನೇನು ಒಂದು ಸಂಕಷ್ಟಗಳಿಗೆ ನಾವು ಗುರಿಯಾಗ್ತೇವೆ ಅವುಗಳ ಬಗ್ಗೆ ಸರಿಯಾದ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳದೆ ಹೋದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನು ತಪ್ಪಿಸುವಲ್ಲಿ ನಾವು ವಿಫಲರಾಗ್ತೀವಿ. ಅಪಘಾತಗಳಿಗೆ ಕಾರಣಗಳು ಏನು ಅನ್ನತಕ್ಕಂಥದ್ದನ್ನು ನಾವು ನಾಡಿ ಜ್ಯೋತಿಷ್ಯದ ಪ್ರಕಾರದಲ್ಲಿ ನಾವು ಪರಿಶೀಲನೆ ಮಾಡೋದಾದರೆ, ಕುಜಗ್ರಹ ಮತ್ತು ರಾಹುಗ್ರಹ ಯಾವುದೇ ಒಬ್ಬ ಜಾತಕಸ್ಥನಲ್ಲಿ ಸಂಯೋಗ ಆದರೆ ಮತ್ತು ಕುಜಗ್ರಹ ಮತ್ತು ಕೇತುಗ್ರಹ ಸಂಯೋಗ ಇದ್ದರೆ ಅದನ್ನು ನಾವು ಅಪಘಾತ ಯೋಗ ಅಂತ ಹೇಳಿ ಕರಿತೇವೆ. ಇವುಗಳನ್ನು ನಾವು ಗುರುತಿಸಬೇಕಾಗ್ತದೆ. ಮತ್ತು ಅತಿ ಹೆಚ್ಚಿನ ಒಂದು ಜಾಗ್ರತೆಯನ್ನು ವಹಿಸ್ತಕ್ಕಂಥದ್ದು ಆ ಸಂದರ್ಭಗಳಲ್ಲಿ ಅತ್ಯಂತ ಅವಶ್ಯಕತೆ ಇರ್ತದೆ. ಹಾಗಾಗಿ ಈ ರೀತಿಯ ವಿಷಯಗಳನ್ನು ತಿಳಿದುಕೊಳ್ಳೋದ್ರ ಮೂಲಕ, ನಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡೋದ್ರ ಮೂಲಕ ನಮಗೆ ಯಾವ ಶುಭ ಯೋಗಗಳಿದೆ ಮತ್ತು ಯಾವ ಅಶುಭ ಯೋಗಗಳಿದೆ ಮತ್ತು ನಾವು ಏನು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಬೇಕು ಅನ್ನತಕ್ಕಂಥದ್ದನ್ನು ತಿಳಿದುಕೊಳ್ಬೇಕು ಅನ್ನೋ ಒಂದು ಆಸಕ್ತಿ ನಿಮಗೆ ಇದ್ದಲ್ಲಿ ಈ ಕೆಳಕಂಡ ದೂರವಾಣಿ ಸಂಖ್ಯೆಗೆ ಸಂಪರ್ಕ ಮಾಡಿ ನಿಮಗೆ ಹೆಚ್ಚಿನ ಮಾಹಿತಿಗಳನ್ನು ನಾವು ನೀಡ್ತೇವೆ. ಹಾಗೆಯೇ ಆದ್ದರಿಂದ ನಮ್ಮ ಜಾತಕದಲ್ಲಿನ ಈ ಯೋಗಗಳನ್ನು ಶೀಘ್ರವಾಗಿ ಗುರುತಿಸುವ ಮುಖೇನ ನಾವು ಪರಿಹಾರವನ್ನು ಕಂಡುಕೊಳ್ಳೋದು ಸಾಧ್ಯ ಆಗ್ತದೆ ಅನ್ನುವಂತಹ ಒಂದು ವಿಷಯವನ್ನು ಹೇಳ್ತಾ ಈ ವಿಷಯವನ್ನು ಮುಗಿಸ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು.